ಜನಕವಾದಂತಹ ಶುಂಭಾಖ್ಯನ ಅಪೇಕ್ಷೆಯನ್ನು ಕೈಗೂಡಿಸಿಕೊಳ್ಳುವಲ್ಲಿ ಈ ತನಕ ಸಾಗಿದ ವಿದ್ಯಮಾನಗಳನ್ನು ನೀನು ಬಲ್ಲೆ. ಅದಕ್ಕೆ ಮುಂದುವರಿಕೆಯಾಗಿ ಇಂದಿನ ದಿನ ಕೋಟಿ ಸಂಖ್ಯೆಯ ದಾನವ ವೀರರೊಂದಿಗೆ ಕದಂಬವನದತ್ತ ಸಮರ ಕಾರಣವನ್ನೇ ಮುಂದಿಟ್ಟುಕೊಂಡು ಬಂದವರಂತೆ ನೀನು.
ಮತ್ತೇನು?
ಆದರೆ ಹೋರಾಟವೇ ನಮ್ಮ ಮುಖ್ಯ ಉದ್ದೇಶ ಅಲ್ಲ. ಯಾಕೆ?
ಯಾಕೆ?
ಹೆಣ್ಣು ಒಲಿದು ಬರಬೇಕು. ಅದಕ್ಕಾಗಿ ಕೈ ಮುಗಿದು ಕಾಲ್ಕೆರಗಿ ನೀನು ಒಪ್ಪಿ ಬಂದರೆ ನಿನ್ನನ್ನು ಹೊಂದಂದನದಲ್ಲಿ ಏರಿಸಿ ನಮ್ಮ ಊರಿಗೆ ಸೇರಿಸಿ ಒಡೆಯನೊಂದಿಗೆ ನಿನ್ನ ವಿವಾಹ ನೆರವೇರಿಸಿ ಅನವರತ ಉಳಿದ ನಾವುಗಳೆಲ್ಲ ನಿನ್ನ ಪಾದ ಸೇವಿಸಿ ಬದುಕಿನ ಧನ್ಯತೆಯನ್ನು ಗಳಿಸಿ ಈ ಉಸಿರು ನಿಲ್ಲಿಸಬೇಕು ಅಂತ ಆಲೋಚನೆ ಬರಬೇಕು ಮಕ್ಕಳಿಗೆ.
ಏರಿಕೊಳ್ಳುವುದಕ್ಕೆ ಅಮರಲೋಕದ ಅಮರ ಸಿಂಹಾಸನ, ಮೆಟ್ಟಿ ನಡೆಯುವುದಕ್ಕೆ ಪರುಷಶಿಲೆ, ಕೈಯಕ್ಕೆ ವೆಚ್ಚ ಮಾಡುವುದಕ್ಕೆ ನವನಿಧಿಗಳ ಸಂಗ್ರಹ, ಕಲ್ಪಿಸಿದ್ದನ್ನು ಒದಗಿಸುವ ಕಲ್ಪವೃಕ್ಷ, ಕಾಮಿಸಿದ್ದನ್ನು ಅನುಗ್ರಹಿಸುವ ಕಾಮಧೇನು, ವಿಹರಿಸುವುದಕ್ಕೆ ನಂದನವನ.
ಹೌದು. ಕಾಮಧೇನು.
ಇಷ್ಟಿದ್ದರೂ ಬೇಕು ಅನ್ನೋ ಭಾವನೆ ನೊಡೆಯನಿಗೆ ಸಾಕು ಅಂತ ಅನ್ನಿಸದೆ ಉಳಿಯುತ್ತೆ. ಬೀಸುವ ತಂಗಾಳಿಗೆ ಬಂಧನ ಉಂಟೆ? ಹೂವಿನಿಂದ ಹೊರಟ ಪರಿಮಳವನ್ನ ಮುಷ್ಟಿಯಿಂದ ಅದುಮಿಟ್ಟುಕೊಳ್ಳುವುದಕ್ಕೆ ಸಾಧ್ಯವೇ?
ಮೂಗು ಶುದ್ಧ ಇದ್ದವನಿಗೆ ಒದಗಿ.
ಬಾಯಾರಿಕೆಯನ್ನು ಪರಿಹರಿಸಿಕೊಳ್ಳುವುದಕ್ಕಾಗಿ ಹುಣ್ಣಮೆಯ ಬೆಳದಿಂಗಳು ಸಾಕಾದೀತೆ?
ಅಂತರಂಗದ ಬಾಯಾರಿಕೆ ಕಡಿಮೆ ಆದೀತು.
ಭವದ ಭಾವುಕರ ಭವ ಬಂಧನವನ್ನು ಕಳೆಯುವ ಭಾವಕಿಗೆ ಶುಂಭನ ಮಾಂಗಲ್ಯದ ಬಂಧನವೇ? ಪ್ರಪಂಚದಲ್ಲಿ ಮೂಡರು ಮೂರ್ಖರನ್ನು ಎರಡು ವಿಧ. ಮೂರ್ಖರ ಸಾಲಿಗೆ ಸೆಳೆದವನು ನಿನ್ನೊಡೆಯ ಶುಂಭ. ಹೊಗಳೋರಣ ಹೇಳಿ.